ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತಿನ Aase ಎಪಿಸೋಡ್ ನೋಡ್ಕೊಂಬರೋಣ. ಈ ಕಡೆ ರಂಗನಾಥ್ ನೋಡ್ದೆ ಶಾಂತಿ ಎಂಥ ಒಳ್ಳೆ ಕೆಲಸ ಮಾಡಿದ್ದಾನೆ, ಕತ್ಲು ತುಂಬಿಕೊಂಡಿರೋ ಮನೆಗೆ ಬೆಳಕು ತಂದಿದ್ಯಾ ನೀನು ಸೂರ್ಯ, ತುಂಬಾ ಖುಷಿ ಆಯ್ತಪ್ಪ ನೀನು ಈ ನಿರ್ಧಾರ ಅಂಥೇಳಿ ರಂಗನಾಥ್ ಅಂತಾನೆ. ಈ ಕಡೆ ಸೂರ್ಯನೂ ಸಹ ಹೌದಪ್ಪ, ಹೆಂಗೆ ಒಪ್ಪದಿರೋಕ್ಕಾಗುತ್ತೆ, ನನಗೋಸ್ಕರ ಪಾಪ ಅವ್ರು ವೆಯ್ಟ್ ಮಾಡಿ ನನ್ನ ಯಾರೋ ಅದಿ ಬಿದಿ ಹೋಗೋರ ಮಾತೆಲ್ಲ ಯಾಕೆ ಕೇಳಬೇಕು, ಅವರು ನನಗೆ ಅಷ್ಟು ಗೌರವ ಕೊಡ್ತಾರೆ, ಅಂಥವ್ರಿಗೆ ನನಗೆ ಮೋಸ ಮಾಡೋಕ್ಕಾಗುತ್ತೆ ಅಂತೇಳಿ ಅಂತಾರೆ. ಅದಕ್ಕೆ ನಾನು ಹೇಳಿದೆ, ನಾನು ಹೇಳಿದ ಮಾತು ಕೇಳಿದ್ರೆ ಚೆನ್ನಾಗಿರೋದು, ಇಲ್ಲಿ ನೋಡಿ ನಿಮ್ಮಿಂದ ನಾನು ಬೈಸ್ಕೊಂಡಿದ್ದಾಯಿತು ಅಂತೇಳಿ ಅಂದಾಗ, ಯಾಕೆ ಅಂಥದ್ದೇನಾಯಿತು ಅಂದಾಗ, ಹೋಗಿ ಅವಳನ್ನ ಓಡೋಗಿ ಮದುವೆ ಮಾಡ್ಕೋ ಅಂತೇಳಿದ್ದೆ, ಆದರೆ ಒಪ್ಕೊಂಡಿಲ್ಲ ಅವರು ಅಂದರೆ. ಈ ಕಡೆ ಸೂರ್ಯ 120 ಕಿಲೋಮೀಟ್ರ್ ದೂರ ಇಕ್ಕು ಸಕ್ಕರೆ ಆ ಮಾತನ್ನು, ಅವ್ರು ಯಾವುದೇ ಕಾರಣಕ್ಕೂ ನನಗೆ ಈ ಥರ ಮರ್ಯಾದೆ ತೆಗೆಯೋ ಕೆಲಸ ಮಾಡೋದೇ ಇಲ್ಲ ಅವರು, ಯಾಕಂದರೆ ಅಷ್ಟು ನಂಬಿಕೆ ಇಟ್ಟಿದ್ದೀನಿ ಅವ್ರ ಮೇಲೆ, ಅಷ್ಟು ನಂಬಿಕೆ ಇಟ್ಟಿದ್ದೀನಿ, ಅವ್ರ ಕಡೆಯಿಂದ ನನಗೆ ಯಾವುದೇ ರೀತಿಯಾದ ಬೇಜಾರಾಗೋದಿಲ್ಲ, ನೋವು ಮಾಡುವಂಥ ಕೆಲಸ ಅವ್ರು ಮಾಡೋದೇ ಇಲ್ಲ ಅಂಥೇಳಿ ಅಂತಾರೆ. ಅದನ್ನೇ ಅವ್ರ ಕಡೆಯಿಂದ ನನಗೆ ಯಾರು ಮೋಸ ಆದರೆ ನಾನು ಅವತ್ತಿನ ಇರಲ್ಲ ಅಂತೇಳಿ ಆಲ್ರೆಡಿ ಹೇಳಿದ್ದೀನಿ ಅವರಿಗೆ ಅಂತ ಹೇಳಿ ಅಂತಾರೆ. ಈ ಕಡೆ ರಂಗನಾಥ್ ಹತ್ರ ಬಂದ್ಬಿಟ್ಟು ಸೂರ್ಯ, ಅಪ್ಪ ಮುಂದೆ ನಿಂತ್ಕೊಂಡು ನೀನೇ ಎಲ್ಲ ಕಾರ್ಯಗಳು ನೋಡ್ಕೋಬೇಕಪ್ಪ, ಮುಂದೆ ಮಾತಾಡೋ ಜವಾಬ್ದಾರಿ ಎಲ್ಲ ನಿಂದೆ ಅಂತಾನೆ. ಅದಕ್ಕೆ ಈ ಕಡೆ ಮೀನಾ ಶಾಂತಿ ಹತ್ರ ಬಂದು, ಅತ್ತೆ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ನೀವೇ ಮಾತುಕತೆಗೆ ಬರಬೇಕು ಅತ್ತೆ ಅಂದಾಗ, ನಾನಮ್ಮ ಲಾಸ್ಟ್ ಟೈಮ್ ಬಂದಾಗ್ಲೇ ಏನು ಸೆರಗುನ ಬಂದು ಮೂಗೆಲ್ಲ ಮುಚ್ಕೊಂಡು ಬಂದಿದ್ದೆ, ಅಷ್ಟು ವಾಸನೆ ಅಲ್ಲಿ ದನದ ಕೊಟ್ಟಿಗೆನೂ ಕೂಡ ಪಕ್ಕದಲ್ಲೇ ಇದೆ, ಆಚೆಗಡೆ ಬರೋ ವಾಸನೆ ಒಳಗಡೆ ಕಾಫಿ ಕುಡಿತಾ ಇದ್ರೆ ಹಂಗೆ ಬರುತ್ತೆ, ಅಂಥ ಮನೆಗೆ ಹೆಂಗೆ ಬರೋದು ನಾನು ಬರೋದಿಲ್ಲ, ಏನಿದ್ರು ನಿಮ್ಮ ಮಾವ ಬರ್ತಾರೆ ಕರ್ಕೊಂಡು ಹೋಗು ಅಂತಾರೆ. ಅದಕ್ಕೆ ರಂಗನಾಥ್, ಸಗಣಿ ಗಂಜಲ ಎಲ್ಲನೂ ನಿನ್ನ ಮನಸ್ಸೊಳಗಡೆನೇ ಇದೆ, ನೀನೇ ಅಷ್ಟು ಕೊಳಕು, ನೀನೇ ವಾಸನೆ ಕಣೆ, ಹೋಗಿ ಹೋಗಿ ಮಲ್ಕೋ ಹೋಗಿ ಅಂದಾಗ, ಹೌದು ಹೌದು ಬಿಡಿ ಸೆಂಟ್ ಹಾಕೊಂಡು ಮಲ್ಕೊತೀನಿ, ಅದರಲ್ಲಿ ಏನಿದೆ ಅಂಥೇಳಿ ಕಡೆ ಶಾಂತಿ ಅಂತಾಳೆ. ಶಾಂತಿ ಮಾತಿಗೆ ಮೀನಾ ತುಂಬ ಬೇಜಾರು ಮಾಡ್ಕೊತಾಳೆ. ಅವಳನ್ನೇ ಯಾಕಮ್ಮ ಕರೀತೀಯ ಹೋಗಿ ಹೋಗಿ ಇಂಥ ಒಳ್ಳೆ ಕಾರ್ಯಗಳಿಗೆಲ್ಲನೂ, ಅವಳು ಬರದೇ ಇದ್ರೇ ಒಳ್ಳೇದು, ನೀನು ಹೋಗಿ ಶಾಂತಿ ಹೋಗಿ ನೀನು ನಿದ್ದೆ ಮಾಡೋಗು ಅಂತ ಹೇಳಿ ಈ ಕಡೆ ರಂಗನಾಥ್ ಅಂತಾನೆ. ಸರಿ ಆಯಿತು ಬಿಡಿ, ನನಗೆ ಮಾಡೋದು ನಂಗೆ ಗೊತ್ತು, ಸೆಂಟ್ ಹಾಕೊಂಡು ನಾನು ಆರಾಮಾಗಿ ಗಮ್ ಅಂತ ನಿದ್ದೆ ಮಾಡ್ತೀನಿ ಅಂತ ಹೇಳಿ ಶಾಂತಿ ಈ ಕಡೆ ಒಳಗಡೆ ಹೋಗ್ಬಿಡ್ತಾಳೆ. ಈ ಕಡೆ ರಂಗನಾಥ ಬರೋಕ್ಕೆ ಒಪ್ಕೊತಾನೆ. ರೋಹಿಣಿ ಸಂತೋಷನ ಪೂಜಾ ಅವ್ರ ಬಾಯ್ ಫ್ರೆಂಡ್ನ ಕರೆದು ದುಡ್ಡು ಕೊಡ್ತಾಳೆ. 1 ಲಕ್ಷ ಇದೆ ಅದರಲ್ಲಿ ಎಣಿಸ್ಕೊಳ್ಳಿ ಅಂತಾಳೆ. ಪರವಾಗಿಲ್ಲ ಸಿಸ್ಟರ್, ಅವ್ರು ಎಣಿಸ್ಕೊಳ್ಳೋಂಥ ಅವಶ್ಯಕತೆ ಏನಿಲ್ಲ, ನೀವೇನಾದರೂ ಬೇರೆಯವ್ರು ಅಂದಾಗ ಸರಿ ಪೂಜೆಗೆ ಒಂದು ಮಾತು ಫೋನ್ ಮಾಡಿ ಹೇಳ್ಬಿಡಿ ಅಂತಾರೆ. ಅದಕ್ಕೆ ನೀವು ಫೋನ್ ಮಾಡಿ ಯಾಕೆ ಕೇಳಬೇಕು, ನೀವೇ ಹೇಳಿ ಅದನ್ನು, ನಾನು ಯಾಕೆ ಕೇಳಬೇಕು ಅಂದಾಗ, ಇಲ್ಲ ನನಗಿಂತ ನೀವೇ ಚೆನ್ನಾಗಿ ಫೋನ್ ಮಾಡಿ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ ಅಂತಾಳೆ. ಯಾಕೆ ಏನಾಯಿತು, ಏನಾದ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂದಾಗ, ಆ ಥರ ಎಲ್ಲ ಏನಿಲ್ಲ, ಫ್ರೆಂಡ್ ಆಗಿದ್ದಾಗ ಚೆನ್ನಾಗಿದ್ಲು, ಇವಾಗ ಪ್ರೇಯಸಿ ಆದಮೇಲೆ ತುಂಬಾ ಚೇಂಜ್ ಆಗೋಗ್ಬಿಟ್ಟಿದ್ದಾಳೆ, ದುಡ್ಡು ಎಂಥ ಮನುಷ್ಯನಾದರೂ ಚೇಂಜ್ ಮಾಡಿಬಿಡುತ್ತೆ ಅಂತೇಳಿ ಅಂತಾರೆ. ಯಾಕೆ ನಿಮ್ಮಿಬ್ಬರ ಮಧ್ಯೆ ಏನಾದ್ರು ಭಿನ್ನಾಭಿಪ್ರಾಯ ಆಗಿದೆ ಈ ಥರ ಮಾತಾಡ್ತಾ ಇದ್ದೀರಾ ಅಂದಾಗ, ಆ ಥರ ಎಲ್ಲ ಏನಿಲ್ಲ, ನೀವು ಮೊದಲು ಅವ್ರಿಗೆ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿಬಿಡಿ ಅಂತ ಹೇಳಿದಾಗ, ಸರಿ ಆಯಿತು ನಾನು ಕಾಲ್ ಮಾಡಿ ಹೇಳ್ತೀನಿ ಅಂತೇಳಿ ಅಲ್ಲಿಂದ ಹೊರಡ್ತಾರೆ. ಅದೇ ಟೈಮ್ಗೆ ಈ ಕಡೆ ಇವ್ರನ್ನ ಬ್ಲ್ಯಾಕ್ ಮೇಲ್ ಮಾಡುವಂತಹ ಒಂದು ಹುಡುಗ ಬರ್ತಾನೆ. ಕಲ್ಯಾಣಿ ಅಂತ ಕರೆದ ತಕ್ಷಣ ಈ ಕಡೆ ರೋಹಿಣಿ ತುಂಬ ಶಾಕಾಗಿ ಹೋಗ್ತಾಳೆ. ನೀನು ಎಲ್ಲಿ ಇಲ್ಲಿ ಇಲ್ಲಿ ನೀನೇನು ಮಾಡ್ತಾ ಇದೀಯಾ ಅಂತೇಳಿ ಅಂದಾಗ, ಸುಮ್ಮನೆ ನೀನು ನೋಡ್ಬೇಕನ್ನಿಸ್ತು ಬಂದೆ ಕಲ್ಯಾಣಿ ಅಂತೇಳಿ ಅಂತಾರೆ. ಹೋಗಿ ಆ ಕಡೆ ನಿಂತ್ಕೊಳೋ, ಈ ಬರ್ತೀನಿ ಅಂತೇಳಿ ಈ ಕಡೆ ಬೈತಾಳೆ. ಸರಿ ಅಂತೇಳಿ ಸೈಡಲ್ಲಿ ಕರ್ಕೊಂಡೋಗಿ ಮಾತಾಡ್ತಾ ಇರ್ತಾಳೆ. ಯಾಕೆ ನಾನು ನಿನ್ನ ಬೆನ್ನಿದ್ದಿದ್ದು ಬೇತಾಳ ಥರ ನಾನು ಹಿಂದೆನೇ ಬಿದ್ದಿದ್ಯಾ, ಏನು ನಾನು ಹಿಂದೆ ಬರ್ತಾ ಇದೀಯ, ಏನಾಯಿತು ಅಂದಾಗ, ಸಕ್ಕರೆ ಇರೋ ಕಡೆ ಅಲ್ವಾ ಇರುವಿರೋದು, ಅದು ಅದೃಷ್ಟ ಇರೋ ಕಡೆ ಅಲ್ವಾ ನಾನಿರಬೇಕು ಅಂಥೇಳಿ ಅಂತಾರೆ. ಅದಕ್ಕೆ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ಅವರು ನಿನಗೆ ಅದೃಷ್ಟ ಎಲ್ಲ ಇದೆ, ಭಾಗ್ಯ ಎಲ್ಲ ಸಿರಿ ಎಲ್ಲ ಇದೆ ಅಂತ ಹೇಳಿ ಅಂತಾರೆ. ಆದರೆ ನನ್ನ ಹತ್ರ ಇಲ್ಲವೇ ಇಲ್ಲಲ್ಲ, ಹೆಸ್ರಿಗೆ ಮಾತ್ರ ಇದೆ ಅಂತೇಳಿ ಅಂದಾಗ, ಈ ಕಡೆ ಸರಿ ನಾನು ಸ್ಟೀಲ್ ತಟ್ಟೆಗಳಿದೆ ನಮ್ಮ ಶೋರೂಮಲ್ಲಿ, ತಟ್ಟೆ ಕೊಡ್ತೀನಿ ಎತ್ಕೊಂಡೋಗಿ ಭಿಕ್ಷೆ ಬೇಡು, ಅಮ್ಮ ಅಂತ ರೋಹಿಣಿ ಅಂತ ಕರೆಯೋ ಬದಲು ಅಮ್ಮ ತಾಯಿ ಅಂತ ಕರಿ, ಎಲ್ಲ ದುಡ್ಡು ಬರುತ್ತೆ ಅಂದಾಗ ಭಿಕ್ಷೆ ಯಾಕೆ ಬೇಡಬೇಕು ನಾನು ಅಂತೇಳಿ ಅಂತಾಳೆ ಅಂತ ಇವನಂತಾನೆ. ಅದಕ್ಕೆ ಇವಾಗ ನೀನು ಮಾಡ್ತಾ ಇರೋದು ಅದೇ ಕೆಲಸ ಅಂತೇಳಿ ರೋಹಿಣಿ ಅಂದಾಗ, ಇದು ಭಿಕ್ಷೆ ಬೇಡೋದಲ್ಲ, ಭಿಕ್ಷೆ ಬೇಡ್ತಾ ಇಲ್ಲ ನಾನು, ನಿನ್ನ ಹತ್ರ ಕೇಳ್ಕೊಂಡು ತಿಂತಾ ಇದ್ದೀನಿ ನಾನು ಅಂತೇಳಿ ಅಂತಾನೆ. ಅದಕ್ಕೆ ಎಷ್ಟು ಅಂತ ಕೊಡೋಕ್ಕಾಗುತ್ತೆ ದುಡ್ಡು ನಾನು ಅಂತಂದಾಗ, 1 ರೂಪಾಯಿ ನನ್ನ ಹತ್ರ ಇಲ್ಲ ಅಂಥೇಳಿ ರೋಹಿಣಿ ಅಂತಾಳೆ. 1 ರೂಪಾಯಿ ಎಲ್ಲ ಬೇಡ, 10 ಲಕ್ಷ ಕೊಡು ಅಂತೇಳಿ ಅಂತಾನೆ. 10 ಲಕ್ಷ ನಾನು ಎಲ್ಲಿಂದ ತೊಗೊಂಬರೋದು, ಏನು ಅಂದ್ಕೊಂಡಿದ್ಯಾ ನೀನು, 10 ಲಕ್ಷ ನಾನು ನಿನಗೇನು ಕೊಡಬೇಕು, ಸಾಧ್ಯನೇ ಇಲ್ಲ, ನಾನು ಕೊಡೋದೇ ಇಲ್ಲ ಅಂತಾನೆ. ಅದಕ್ಕೆ ಇವನು ಎತ್ಕೊಂಡು ಬ್ಲ್ಯಾಕ್ಮೇಲ್ ಮಾಡೋಕ್ಕೆ ಶುರು ಮಾಡ್ತಾನೆ. ನೀನು ದುಡ್ಡು ಕೊಟ್ಟಿಲ್ಲ ಅಂದರೆ ಕಷ್ಟೋ ಇಷ್ಟ ಕಷ್ಟಪಟ್ಟು ಸೂರ್ಯ ನಂಬರ್ ಕಲೆಕ್ಟ್ ಮಾಡಿದ್ದೀನಿ, ಅವನಿಗೆ ಕಾಲ್ ಮಾಡಿ ಹೇಳ್ತೀನಿ ಅಂತ ಭಯ ಹೇಳಿಸ್ತಾನೆ. ನಿನಗೆ ನಂಬಿಕೆ ಇಲ್ಲ ಅಂದರೆ ಕಾಲ್ ಮಾಡ್ತೀನಿ ಅಂದಾಗ ರೋಹಿಣಿ ಸುಮ್ಮನೆ ಇರ್ತಾಳೆ. ಮೌನಂ ಸಮ್ಮತಿ ಲಕ್ಷ ಸರಿ ಕಾಲ್ ಮಾಡ್ತೀನಿ ಅಂತೇಳಿ ಕಾಲ್ ಮಾಡೋಕ್ಕೆ ಟ್ರೈ ಮಾಡ್ತಾನೆ. ಈ ಕಡೆ ರೋಹಿಣಿ ಬೇಡ ಬೇಡ ಸೂರ್ಯಗೆಲ್ಲ ಕಾಲ್ ಮಾಡಬೇಡ, ಏನೋ ನಂಗೆ ಸ್ವಲ್ಪ ದಿನ ಟೈಮ್ ಕೊಡು, ಏನಾದರೂ ಟ್ರೈ ಮಾಡಿ ನಿನಗೆ ದುಡ್ಡು ಕೊಟ್ಬಿಡ್ತೀನಿ ಅಂತೇಳಿ ಅಂತಾಳೆ. ಅದಕ್ಕೆ ಸರಿ ಆಯಿತು, ಜಾಸ್ತಿ ದಿನ ಟೈಮ್ ಏನಿಲ್ಲ, ನಾನು ಆದಷ್ಟು ಬೇಗ ನನಗೆ ದುಡ್ಡು ಕೊಡೋಕ್ಕೆ ಅರೇಂಜ್ ಮಾಡು ಅಂತ ಅಂದಾಗ ಸರಿ ಆಯಿತು ಅಂತೇಳಿ ಅಲ್ಲಿಂದ ಇಬ್ಬರು ಅಲ್ಲಿಂದ ಹೊರಟೋಗ್ತಾರೆ. ರೋಹಿಣಿಗೆ ಏನು ಮಾಡಬೇಕಂತ ಗೊತ್ತೇ ಆಗೋದಿಲ್ಲ. ಈ ಕಡೆ ಅರುಣ್ ಮನೆಯವ್ರನ್ನ ಕರೆದು ಮನೆ ತಾಂಬೂಲ ತಗೊಳ್ಳೋ ಶಾಸ್ತ್ರಕ್ಕೆ ಕರೆದಿರ್ತಾರೆ. ಇಬ್ಬರು ಸಹ ಎಲ್ಲ ಕಾಫಿ ಟೀ ಎಲ್ಲ ಕೊಟ್ಟು ಇಬ್ಬರು ಒಬ್ರಿಗೊಬ್ರು ಅರುಣ್ ಮತ್ತು ಕನಕ ನೋಡ್ಕೊತಾ ಇರ್ತಾರೆ. ಈ ಕಡೆ ಸೂರ್ಯ ಅವರಿಬ್ಬರನ್ನ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಕಾಫಿನ ತುಂಬ ಜೋರಾಗಿ ಎಳಿತಾ ಇರ್ತಾನೆ. ಮೀನಾ ಎತ್ಕೊಂಡು ಯಾಕ್ರಿ ಅಷ್ಟು ಜೋರಾಗಿ ಎಳಿತಾ ಇದ್ದೀರಾ ಅಂದರೆ, ಇಲ್ಲಿ ಕಣ್ಣಲ್ಲೇ ಕಾಫಿಗಳು ಕುಡಿತಾ ಇದ್ದಾರೆ ಕೆಲವೊಬ್ಬರು, ಬಾಯಿಂದ ಕುಡಿಬೇಕು ಅಂತೇಳಿ ಅವ್ರಿಗೆ ಹೇಳ್ತಾ ಇದ್ದೀನಿ ಅಂತ ಅಂದಾಗ ಮನೆಯವ್ರಿಗೆಲ್ಲ ಇವರಿಬ್ಬರಿಗೆ ಹೇಳ್ತಾ ಇರೋದು ಅಂತೇಳಿ ಗೊತ್ತಾಗುತ್ತೆ. ಅದಕ್ಕೆ ಈ ಸಂತೋಷ ಎಲ್ಲ ನಿನ್ನಿಂದ, ನೀನೇ ಈ ಸಂತೋಷಕ್ಕೆ ಕಾರಣ, ಇವತ್ತೆಲ್ಲ ಇಷ್ಟು ಖುಷಿಯಾಗಿದ್ದೀರಂದರೆ ನೀನೇ ಕಾರಣಪ್ಪ, ತುಂಬ thanks ಅಂದಾಗ, thanks ಎಲ್ಲ ಏನಿಲ್ಲ, ಮನ್ಸುಗಳು ಇಷ್ಟಪಟ್ಟಿರೋದು, ನಾನು ಏನು ಮಾಡೋಕ್ಕಾಗುತ್ತೆ, ಅವ್ರ ಮನ್ಸುಗಳಿಗೆ ಹೇಳಬೇಕು ಅಂತೇಳಿ ಅಂದಾಗ, ಇಲ್ಲಪ್ಪ ಏನೇ ಆದರೂ ಇದು ನಿನ್ನಿಂದಾನೇ ಸಾಧ್ಯ ಆಗಿರೋದು, ತುಂಬ thanks ಅಪ್ಪ, ನೀನು ಇಷ್ಟು ಬೇಗ ನೀನು ಒಪ್ಕೊತೀಯ, ನಿನ್ನ ಕೋಪನ ತಣ್ಣಗೆ ಮಾಡ್ಕೊತೀಯ ಅಂದ್ಕೊಂಡಿರಲಿಲ್ಲ ಅಂತೇಳಿ ಅಂತಾರೆ. ಅದಕ್ಕೆ ಈ ಕಡೆ ರಂಗನಾಥ್, ಹೌದಮ್ಮ ಕೋಪ ಕಮ್ಮಿ ಮಾಡ್ಕೊಳ್ಲೇಬೇಕಲ್ವ ಜೀವನದಲ್ಲಿ, ಆ ಕೋಪ ಕಮ್ಮಿ ಮಾಡ್ಕೊಂಡ್ರೆ ಅಲ್ವಾ ಎಲ್ಲನೂ ಗೆಲ್ಲೋಕೆ ಸಾಧ್ಯ ಅಂಥೇಳಿ ಅಂತಾರೆ. ಅದಕ್ಕೆ ಈ ಕಡೆ ಅಲ್ಲ ನನ್ನ ಪ್ರಕಾರ ಮನಸ್ಸುಗಳು ಕೊಟ್ಟಿದ್ದಾಗಿದೆ, ತುಂಬ ಒಬ್ರಿಗೊಬ್ರು ಮನಸ್ಫೂರ್ತಿಯಾಗಿ ಇಷ್ಟಪಟ್ರೇ ಅಲ್ವಾ ಅವ್ರಿಗೂ ಕೊಟ್ಟು ಮದುವೆ ಮಾಡ್ಬೇಕನ್ನೋದು, ಅದ್ರಲ್ಲಿ ನಂದೇನು ದೊಡ್ಡ ಮನಸ್ಸಲ್ಲ ಏನೂ ಇಲ್ಲ ಅಂಥೇಳಿ ಅಂತಾರೆ. ಅದಕ್ಕೆ ಮೀನವರಮ್ಮ ಇವರಿಂದನೇ ನನ್ನ ಮೀನಾ ಇವತ್ತು ಇಷ್ಟೊಂದು ಖುಷಿಯಾಗಿರೋದು, ನಮ್ಮ ರಂಗನಾಥ್ ಅವರೇ ಕಾರಣ ಅಂತೇಳಿ ಅಂದಾಗ ಸುಮ್ಮನೆ ರಮ್ಮ ನಾನು ಹೊಗಳ್ಬೇಡ ಅಂತಾರೆ. ಅದಕ್ಕೆ ಸೂರ್ಯ ಯಾಕಪ್ಪ ಹೊಗಳ್ಬಾರ್ದು, ಇರೋದನ್ನೇ ತಾನಪ್ಪ ಹೇಳ್ತಾ ಇದ್ದಾರೆ ಅಂತೇಳಿ ಈ ಕಡೆ ಸೂರ್ಯನು ಅಂತಾನೆ. ಸರಿ ಆಯ್ತಮ್ಮ, ನಿಮ್ಮ ಕಡೆಯಿಂದ ಏನು ಡಿಮ್ಯಾಂಡ್ ಅಂತ ಹೇಳಿ ಮದುವೆ ಮಾಡೋಕ್ಕೆ ಅಂದಾಗ ಒಳ್ಳೆ ಲಕ್ಷ್ಮಿನೇ ಕೊಡ್ತಾಯಿದ್ರು ನಮಗೆ, ಅದನ್ನು ಬಿಟ್ಟು ಬೇರೆ ಏನಿದೆ ಡಿಮ್ಯಾಂಡು, ನಮ್ಗೆ ಯಾವುದೇ ರೀತಿಯಾದ ಡಿಮ್ಯಾಂಡೆಲ್ಲ ಏನಿಲ್ಲ, ಬರೀ ನಮ್ಮ ಕಡೆ ಒಂದು 40-50 ಅಷ್ಟೇ ಜನ ಬರೋದು ಅಂತಾರೆ. ಅದಕ್ಕೆ ಮೀನಾ ಸರಿ ಆಯಿತು, ದೇವಸ್ಥಾನದಲ್ಲಿ ಮದುವೆ ಮಾಡೋಣ ಅಂದ್ಕೊಂಡಿದ್ದೀನಿ ಅಂತೇಳಿ ಮೀನಾ ಅಂತಾಳೆ. ಅದಕ್ಕೆ ಸೂರ್ಯ ಸಾಧ್ಯನೇ ಇಲ್ಲ, ದೇವಸ್ಥಾನದಲ್ಲಿ ಮದುವೆ ಯಾಕೆ ಮಾಡಬೇಕು, ಮೊದಲನೇ ಮದುವೆ ಅನ್ನೋದು ಒಂದೇ ಸಾರಿ ನಡೆಯೋದು, ಛತ್ರದಲ್ಲಿ ಧಾಮ್ ಧೂಮ್ ಅಂತ ಮಾಡೋಣ, ಅದು ಏನಿದೆಯೋ ನಾನು ಮುಂದೆ ನಿಂತ್ಕೊಂಡು ಅದೆಲ್ಲ ನನ್ನ ಜವಾಬ್ದಾರಿ, ಏನಪ್ಪ ಇಷ್ಟು ಚೆನ್ನಾಗಿ ಮದುವೆ ಮಾಡಿದ್ಯಾ ಅಂತ ಅನ್ಬೇಕು, ಅಷ್ಟು ಚೆನ್ನಾಗಿ ಮದುವೆ ಮಾಡಿಕೊಡ್ಬೇಕು, ಅದು ನನ್ನ ಆಸೆ. ದೇವಸ್ಥಾನದಲ್ಲೆಲ್ಲ ಮಾಡೋಕ್ಕೆ ಏನು ಒಂದು ಜೀವನದಲ್ಲಿ ಒಂದೇ ಸಲ ಮದುವೆ ಆಗೋದು, ಎರಡೆರಡು ಸಲ ಆಗ್ತಾರಾ ಅಂತ ಹೇಳಿ ಈ ಕಡೆ ಕನಕನ ಕೇಳ್ತಾಳೆ. ಹೌದು ಬಾವ ಒಂದೇ ಸಲ ಆಗೋದು ಅಂತ ಅಂದಾಗ ಸರಿ ಆಯಿತು ನಿಮ್ಮ ಪ್ರಕಾರನೇ ಮದುವೆ ಮಾಡಿಕೊಡಿ ಅಂತಾರೆ. ಬೇರೆ ಏನಾದ್ರು ಕಂಡೀಷನ್ ಇದೆಯಾ ಅಂದಾಗ ಈ ಕಡೆ ಅರುಣ್ ಹೌದು ನನಗೊಂದು ಕಂಡೀಷನ್ ಇದೆ, ನನಗೆ ದೊಡ್ಡ ದೊಡ್ಡ ಆಫೀಸರ್ಗಳೆಲ್ಲ ಬರ್ತಾರೆ, ಅವ್ರ ಮುಂದೆ ಎಲ್ಲನೂ ಕುಡ್ಕೊಂಡು ಬಂದರೆ ಎಲ್ಲ ಚೆನ್ನಾಗಿರೋದಿಲ್ಲ, ಕುಡಿದಿರೋ ಬರೋದು ಒಂದು ಬಿಟ್ಟರೆ ಬೇರೆ ಏನು ನನಗೆ ಯಾವುದೇ ರೀತಿಯಾದ ರೆಸ್ಟ್ರಿಕ್ಷನ್ ಇಲ್ಲ, ನೀವು ಹೇಗೆ ಮದುವೆ ಮಾಡಿಕೊಟ್ರು ನನಗೆ ಒಪ್ಪಿಗೆ ಇದೆ ಅಂತ ಹೇಳಿ ಈ ಕಡೆ ಅರುಣ್ ಅಂತಾನೆ. ಇದನ್ನು ಯಾವುದೇ ರೀತಿಯಾದ ಪರ್ಸ್ನಲಾಗಿ ತಗೋಬೇಡಿ ದಯವಿಟ್ಟು ಅಂತ ಹೇಳಿ ಅರುಣ್ ಕೇಳ್ತಾನೆ. ಸರಿಯಪ್ಪ ಆಯಿತು, ಅವ್ರ ಹತ್ರ ಇರೋ ಪೀಪಿನ ಕೊಟ್ಬಿಡೋಕೆ ಹೇಳಿ, ಪೀಪಿನ ತೊಗೊಂಬಂದು ಎಲ್ಲರೂ ಕುಡಿದಿದ್ದಾರೆ ಇಲ್ಲ ಅಂತ ಚೆಕ್ ಮಾಡ್ತೀನಿ ಅಂತೇಳಿ ಅಂತಾನೆ. ಅದಕ್ಕೆ ರಂಗನಾಥ್ ಸೂರ್ಯ ಒಂದು ಸ್ವಲ್ಪ ಸುಮ್ಮನೆ ಇರ್ತೀಯ ಅಂದರೆ ಮತ್ತಿನ್ನೇನಪ್ಪ, ಹೋಗೋರು ಬರೋರ್ನೆಲ್ಲ ನೀನು ಕುಡಿದ್ಯಾ ನೀನು ಕುಡ್ತಿದ್ಯಾ ಅಂತ ಕೇಳೋಕ್ಕಾಗುತ್ತಾ, ಅದಕ್ಕೆ ಅವ್ರ ಹತ್ರ ಇರೋ ಒಂದು ಮಿಷಿನ್ ಇದೆಯಲ್ಲ ಅದನ್ನ ಕೊಟ್ಬಿಟ್ರೆ ಹೋಗೋರು ಬರೋರ್ನೆಲ್ಲ ಕುಡ್ದವ್ರ ಇಲ್ವಾ ಅಂತ ಹೇಳಿ ಚೆಕ್ ಮಾಡಿಬಿಟ್ಟು ಪೀಪಿಗಳು ಊದ್ಬಿಡ್ತೀನಿ ನಾನು ಅಂತೇಳಿ ಅಂತಾರೆ. ಅದಕ್ಕೆ ನೀನು ಏನಕ್ಕೋಸ್ಕರ ಅಂತ ಇದೆಯಾ ಅಂತ ನನಗೂ ಗೊತ್ತಪ್ಪ, ನಾನು ನಿನಗೆ ಭರವಸೆ ಕೊಡ್ತಾಯಿದ್ದೀನಿ, ಯಾವುದೇ ಕಾರಣಕ್ಕೂ ಅಲ್ಲಿ ಯಾವುದೇ ರೀತಿಯಾದ ಗಲಾಟೆ ಇಲ್ದಿರ, ಯಾವುದೇ ರೀತಿಯಾದ ಕುಡುಕರು ಸಹವಾಸ ಇಲ್ದಿರನೇ ಸುಸೂತ್ರವಾಗಿ ನಾವು ಮದುವೆ ನಡೆಸ್ಕೊಡ್ತೀರಿ ಅಂತ ಹೇಳಿ ಈ ಕಡೆ ಅರುಣ್ಗೆ ರಂಗನಾಥ್ ಮಾತು ಕೊಡ್ತಾನೆ. ಸರಿ ಆಯಿತು, ಇನ್ನೇನು ತಾಂಬೂಲನ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಅಂದಾಗ ಸರಿ ಆಯಿತು ಅಂತೇಳಿ ತಾಂಬೂಲನ ಎಕ್ಸ್ಚೇಂಜ್ ಮಾಡ್ಕೊತಾರೆ. ಒಬ್ರಿಗೊಬ್ರು ಖುಷಿಯಾಗಿ ತಾಂಬೂಲನ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಾದಮೇಲೆ ಸರಿ ಆಯಿತು ಬನ್ನಿ ಫೋಟೋ ಹಿಡಿಯೋಣ ಅಂದಾಗ ಬೇಡ ಅಂದಾಗ ಎಲ್ಲ ಹತ್ರ ಇರ್ತಾಯಿದ್ರಿ, ಇವಾಗ ಹತ್ರ ನಿಂತ್ಕೊಳ್ಳಿ ಅಂತ ನಾವೇ ಹೇಳ್ಬೇಕಾದ್ರೆ ದೂರ ದೂರ ನಿಂತಿದ್ರಲ್ಲ ಬನ್ನಿ ಫೋಟೋಗೆ ಅಂಥೇಳಿ ಸೂರ್ಯ ಅಂದಾಗ ಸರಿ ಅಂಥೇಳಿ ಇಬ್ಬರು ಸಹ ಒಂದು ಸೆಲ್ಫಿಯನ್ನು ಹಿಡ್ಕೊತಾರೆ. ಆ ಸೆಲ್ಫಿಯನ್ನು ಹಿಡ್ಕೊಂಡ ತಕ್ಷಣವೇ ಈ ಕಡೆ ಅರುಣ್ ಸೂರ್ಯನ, ಸೂರ್ಯ ಅವರೇ ಬನ್ನಿ ನೀವು ಬನ್ನಿ, ನಮ್ಮ ಮದುವೆಗೆ ನೀವೇ ಕಾರಣ, ಬನ್ನಿ ಬನ್ನಿ ನಿಂತ್ಕೊ ಬನ್ನಿ ಅಂತೇಳಿ ಅರುಣ್ ಕರೆದು ಸೂರ್ಯ ಅವ್ರಿಗೂ ನಿಲ್ಸ್ಕೊಂಡು ಫೋಟೋ ಹಿಡ್ಕೊತಾನೆ. ಈ ಕಡೆ ಮನೆಯವರು ಎಲ್ಲರೂ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಫೋಟೋಗಳು ಹಿಡ್ಕೊತಾ ಇರ್ತಾರೆ. ಈ ಕಡೆ ಮಂಜು ಅಂತೂ ತುಂಬ ಖುಷಿಯಾಗಿ ಫೋಟೋ ಹಿಡಿತಾ ಇರ್ತಾನೆ. ಕನಕ ಮತ್ತು ಮೀನಾಗಂತೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಅವ್ರ ಖುಷಿಗೆ ಸಾಟಿನೆಲ್ಲ ಅಷ್ಟೊಂದು ಖುಷಿ ಪಡ್ತಾ ಇರ್ತಾರೆ ಇಬ್ಬರೂ ಸಹ. ಕೊನೆಗೆ ಮದುವೆ ಫಿಕ್ಸ್ ಆಯ್ತು ಅಂತೇಳಿ ಈ ಕಡೆ ಅರುಣ್ ಸೂರ್ಯಗೆ ತುಂಬ thanks, ನಿಮ್ಮಿಂದನೇ ಮದುವೆ ಆಗ್ತಾ ಇರೋದು ಅಂತೇಳಿ ಅಂದಾಗ ಇಬ್ಬರು ಸಹ ಖುಷಿಯಾಗಿ ಕೈ ಕೈ ಮಿಲಾಯಿಸ್ಕೊಂಡು ತುಂಬ ಖುಷಿಯಾಗಿ ಮಾತಾಡ್ಕೊಂಡಿರ್ತಾರೆ. ಈ ಕಡೆ ಸರಿ ನಾವು ಹೋಗ್ಬಿಟ್ಟು ಬರ್ತೀರಿ, ಒಳ್ಳೇದಾಗಲಿ ಅಂತೇಳಿ ಅರುಣ್ ಮನೆಯವ್ರು ಹೊರಡ್ತಾರೆ. ಈ ಕಡೆ ಮಂಜುಗೂ ಸಹ ರಂಗನಾಥ್ ಸರಿ ಅಮ್ಮ ಟೈಮ್ ಆಯಿತು, ನಾವು ಹೊರಡ್ತೀರಿ, ನೀವೇನು ತಲೆ ಕೆಡಿಸ್ಕೊಬೇಡಿ, ಸಾಲ ಸೋಲ ಎಲ್ಲ ಮಾಡೋಕೆ ಹೋಗಬೇಡಿ, ಏನೇ ಇದ್ರೂ ನಾವು ಮುಂದೆ ನಿಂತ್ಕೊಂಡು ಮಾಡ್ತೀರಿ, ಅಂದಾಗ ಸರಿ ಆಯಿತು ಅಂತ ಹೇಳಿ ಅವರು ಸಹ ಒಪ್ಕೊತಾರೆ. ಸರಿ ಅಂತೇಳಿ ರಂಗನಾಥ್ ಮನೆಗೆ ಬರ್ತಾನೆ. ಮನೆಗೆ ಬಂದ ತಕ್ಷಣ ತಗೋ ಮೀನು ಅಂತೇಳಿ ಒಂದು ಪಾಕೆಟನ್ನು ಕೊಡ್ತಾರೆ. ಏನು ಮಾವ ಇದು ಅಂತಂದಾಗ ನೀನು ಮೊದಲು ಓಪನ್ ಮಾಡಿ ನೋಡು ಅಂತಂತಾರೆ. ಸರಿ ಓಪನ್ ಮಾಡಿದಾಗ ದುಡ್ಡು ಏನು ಇಷ್ಟೊಂದು ದುಡ್ಡಿದೆ ಅಂದಾಗ ಹೌದು 1 ಲಕ್ಷ ಇದೆ ಅಂತೇಳಿ ಅಂತಾನೆ. ಏನಕ್ಕೆ ಮಾವ ಇದು ಅಂದಾಗ ಕನಕ ಮದುವೆಗಮ್ಮ, ನನ್ನ ಕೈಯಲ್ಲಿ ಇಷ್ಟೇ ಆಗೋದು, ನನ್ನ ಕೈಲಿ ಆದಷ್ಟು ನಾನು ಹೆಲ್ಪನ್ನು ಮಾಡ್ತಾಯಿದ್ದೀನಿ. ಈ 1 ಲಕ್ಷ ಅದ್ರ ಮೇಲೆ 1 ರೂಪಾಯಿ, 1 ಲಕ್ಷದ 1 ರೂಪಾಯಿ ನನ್ನ ಕಡೆಯಿಂದ ನಮ್ಮ ಯಾವುದೇ ರೀತಿಯಾದ ತೊಂದರೆ ಇಲ್ಲದೆ ನಮ್ಮ ಮದುವೆ ಸುಸೂತ್ರವಾಗಲಿ ಅಂತೇಳಿ ದುಡ್ಡನ್ನು ಕೊಡ್ತಾರೆ. ಅಯ್ಯೋ ದುಡ್ಡನ್ನು ಕೊಡ್ತಾ ಇದ್ದೀರಲ್ರಿ, ಯಾವಳಿಗೋಸ್ಕರ ನೀವು ಯಾಕೆ ದುಡ್ಡು ಕೊಡಬೇಕು? ಒಂದು 150 ರೂಪಾಯಿ ದುಡ್ಡು ಕೊಟ್ಟು 200 ರೂಪಾಯಿ ಆಗೋರು ಊಟ ತಿನ್ಕೊಂಡು ಬಂದು ಕೈ ತೊಳ್ಕೊಳ್ಳೋದು ಬಿಟ್ಬಿಟ್ಟು ಅವಳಿಗೆ ಯಾರಿಗೂ ಏನಕ್ಕೆ ದುಡ್ಡು ಕೊಡಬೇಕು ಅಂದಾಗ ಈ ಕಡೆ ಮೀನಾ ಮಾವ ನನಗೆ ದುಡ್ಡೆಲ್ಲ ಏನು ಬೇಡ, ದಯವಿಟ್ಟು ತೊಗೊಳ್ಳಿ ಅಂತಾರೆ. ಅದಕ್ಕೆ ಅವಳ ಬಗ್ಗೆ ನೀನು ಯಾಕಮ್ಮ ತಲೆ ಕೆಡಿಸ್ಕೊತೀಯಾ, ಅವಳು ಹೆಂಗಿದ್ರು ಮಾತಾಡೇ ಮಾತಾಡ್ತಾಳೆ, ನನ್ನ ಕಡೆಯಿಂದ ಅದು ಏನು ನಾನು ಕೊಡ್ತಾರೋ ಒಂದು ಗಿಫ್ಟ್ ಅನ್ಕೊಮ್ಮ, ನೀನೇನು ತಲೆ ಕೆಡಿಸ್ಕೊಂಬೇಡ ಅಂತ ಹೇಳಿ ಆ ದುಡ್ಡನ್ನು ನೀನೇ ಇಟ್ಕೊ ಅಂತೇಳಿ ಅಂತಾರೆ. ಸರಿ ಆಯಿತು ಅಂತೇಳಿ ಮೀನನ್ನು ಸಹ ಸುಮ್ಮನೆ ಆಗ್ತಾಳೆ. ಈ ಕಡೆ ರವಿ ಶ್ರುತಿ ಇಬ್ಬರೂ ಸಹ ಮಾತಾಡ್ಕೊಂಡು ಪೊಮಗ್ರಾನೇಟ್ ತಿನ್ಕೊಂಡು ಮಾತಾಡ್ಕೊಂಡಿರ್ತಾರೆ. ಅಲ್ಲ ಕೊನೆಗೂ ಒಪ್ಕೊಂಡಿದ್ದಾಯಿತು ಸೂರ್ಯ, ಕೊನೆಗೂ ಮೀನಾ ಹಂಗೋ ಹಿಂಗೋ ಮಾಡಿ ಸೂರ್ಯ ಅವ್ರನ್ನ ಒಪ್ಪಿಸ್ಬಿಟ್ರು. ನಾನು ಏನಾದ್ರು ರೆಸ್ಟೋರೆಂಟ್ ಓಪನ್ ಮಾಡಿದ್ರೆ ಮೀನಾ ಅವ್ರ ಕೈಯೆಲ್ಲ ರೆಸ್ಟೋರೆಂಟ್ ಓಪನ್ ಮಾಡ್ತೀರ ಅಂತಾರೆ. ಈ ಕಡೆ ಶ್ರುತಿ ಅಮ್ಮ ತಾಯಿ ಮಾತಿಗೆ ಮುಂಚೆ ನೀನು ರೆಸ್ಟೋರೆಂಟ್ ರೆಸ್ಟೋರೆಂಟ್ ಅನ್ನೋದನ್ನ ನಿಲ್ಲಿಸು, ಕೇಳಿ ಕೇಳಿ ತುಂಬಾ ಬೇಜಾರಾಗೋಗ್ಬಿಟ್ಟಿದೆ ಅಂತೇಳಿ ಅಂದಾಗ ಸರಿ ಆಯಿತು ನಿಲ್ಲಿಸ್ಬಿಡ್ತೀನಿ ಬಿಡು, ರೆಸ್ಟೋರೆಂಟ್ ಬಗ್ಗೆನೇ ಮಾತಾಡಲ್ಲ, ಆದರೆ ಒಂದು ಸ್ವಲ್ಪ ಬ್ರೇಕು, ಕನಕ ಮದುವೆಗೆ ಒಂದು ಸ್ವಲ್ಪ ಬ್ರೇಕ್ ಮಾಡ್ತಾಯಿದ್ದೀನಿ, ಅವ್ರಿಗೂ ಒಂದು ಸ್ವಲ್ಪ ಹೆಲ್ಪ್ ಮಾಡಬೇಕಲ್ಲ ಮೀನವ್ರ ಜೊತೆಲಿ ಅಂಥೇಳಿ ಅದಾದಮೇಲೆ ಶುರು ಮಾಡ್ತೀನಿ ಅಂತೇಳಿ ಅಂತಾರೆ. ಸರಿ ಆಯಿತು, ಕನಕ ಅವ್ರಿಗೆ ಏನು ಮದುವೆಗೆ ಏನು ಗಿಫ್ಟ್ ಕೊಡೋಣ ಅಂದಾಗ ದುಡ್ಡು ಏನಿದೆಯೋ ಅಡುಗೆಗಳೆಲ್ಲ ನಾನೇ ಒಪ್ಕೊತೀನಿ ಅಂತೇಳಿ ಈ ಕಡೆ ರವಿ ಅಂತಾನೆ. ಅದಕ್ಕೆ ಶ್ರುತಿ ಅಯ್ಯೋ ಸಾಕು, ಯಾವಾಗ ನೋಡು ಅಡುಗೆ ಅಡುಗೆ ಅಂತೀಯ, ಅದನ್ನೇ ಬಿಟ್ಟು ಬೇರೆ ಏನಾದರೂ ಮಾಡೋಣ, ಈ ಸರಿ ಅಡುಗೆ ಎಲ್ಲ ಕ್ಯಾನ್ಸಲ್ಲು, ಬೇರೆ ಏನಾದರೂ ಪ್ಲ್ಯಾನ್ ಮಾಡೋಣ ಅಂದಾಗ ಇದು ಒಳ್ಳೆ ಕತೆ ಆಯ್ತಲ್ಲ ಶ್ರುತಿ, ಅಡುಗೆ ಬಿಟ್ಟರೆ ಬೇರೆ ಏನು ಮಾಡೋಕ್ಕಾಗುತ್ತೆ, ನಾನು ಅಡುಗೆಗಳ್ದೆಲ್ಲ ಏನು ಬೇಡ ಸುಮ್ಮನಿರು, ಬೇರೆ ಏನು ಮಾಡಲಿ ನಾನು, ಚೆಫ್ ಆಗಿಬಿಟ್ಟು ನನಗೆ ಅವಮಾನ ಮಾಡ್ತೀಯ ನೀನು ಅಂತಾರೆ. ಸರಿ ಆಯಿತು ಬಾ ಮಾತಾಡೋಣ ಅಂತ ಹೇಳಿ ಹಾಲಿಗೆ ಕರ್ಕೊಂಬರ್ತಾಳೆ. ಅಷ್ಟರಲ್ಲಿ ಇವರೆಲ್ಲ ಮಾತಾಡ್ಕೊಂಡು ನಿಂತಿರ್ತಾರೆ. ಇವ್ರ ಮದುವೆಗೆ ಅಡುಗೆ ಎಲ್ಲ ಏನಿದೆ ಅದೆಲ್ಲ ನನ್ನದೇ, ಅಡುಗೆ ಟೀಮು ಅವ್ರದ್ದೆಲ್ಲ ಏನಿದೆ ಅದೆಲ್ಲ ನನ್ನದೇ ಅಂದಾಗ ಅಲ್ಲ ಏನಾದರೂ ಮಾಡಿ ನಮ್ಮ ಮನೆ ಕಡೆಯಿಂದನೇ ನಿನ್ನ ಮದುವೆ ಎಲ್ಲ ಮಾಡಿಸ್ಕೊಳ್ಳೋ ಥರ ಪ್ಲ್ಯಾನ್ ಮಾಡಿಬಿಟ್ಟಿದ್ಯಲ್ಲ, ಇದರಲ್ಲಿ ಗುಂಗ್ರಿ ಫಸ್ಟು ನೆಕ್ಸ್ಟು ನೀನೇ ಅಂತೇಳಿ ಅಂತಾರೆ. ಆ ಥರ ಅಂದ ತಕ್ಷಣ ಈ ಕಡೆ ಮೀನಾಗೆ ತುಂಬ ಬೇಜಾರಾಗುತ್ತೆ. ಯಾಕಮ್ಮ ಆ ಥರ ಅಂತೀಯ, ನಮ್ಮನೆ ಮಗಳಲ್ಲಮ್ಮ ಕನಕ, ಬೇರೆ ಯಾರಾದ್ರೂ ಅವ್ರಿಗೆ ಮಾಡಿದ್ರೆ ಇನ್ಯಾರಿಗಮ್ಮ ಮಾಡಬೇಕು, ಸುಮ್ಮನಿರಮ್ಮ ನೀನು, ಅದೇನಿದೆಯೋ ಎಲ್ಲ ಜವಾಬ್ದಾರಿ ನಾನು ವಹಿಸ್ಕೊತೀನಿ ಅಂತೇಳಿ ಈ ಕಡೆ ರವಿ ಶ್ರುತಿ ಅಂತಾರೆ. ಅಲ್ಲಿಗೆ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ಮುಂದಿನ ಎಪಿಸೋಡಲ್ಲಿ ಮೀಟ್ ಮಾಡೋಣ. ಆದಷ್ಟು ನನ್ನ ವಿಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.